ನೆಸ್ಲೆ ಇಂಡಿಯಾ ಲಿಮಿಟೆಡ್ ಹಾಗೂ ಹಾಕಿ ಕೂರ್ಗು ಸಹಯೋಗದಲ್ಲಿ ಗೋಣಿಕೊಪ್ಪ ಕಾವೇರಿ ಕಾಲೇಜು ಮೈದಾನದಲ್ಲಿ ನಡೆದ ನೆಸ್'ಕೆಫೆ ಕೊಡಗು ಹಾಕಿ ಕಪ್ನಲ್ಲಿ ಮೂರ್ನಾಡ್ ಬ್ಲೇಜ್ ಹಾಕಿ ಕ್ಲಬ್ ಚಾಂಪಿಯನ್ ಸ್ಥಾನ ಉಳಿಸಿಕೊಂಡಿದ್ದು, ಬೊಟ್ಯತ್ನಾಡ್ ಕುಂದ ತಂಡ ರನ್ನರ್ ಅಪ್ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿದೆ. ಫೈನಲ್ ಪಂದ್ಯದಲ್ಲಿ ಮೂರ್ನಾಡು ಬ್ಲೇಜ್ ಹಾಕಿ ಕ್ಲಬ್ ತಂಡವು ಶೂಟೌಟ್ನಲ್ಲಿ ನಾಲ್ಕು ಮೂರು ಗೋಲುಗಳಿಂದ ಮಣಿಸಿ ಕಪ್ಪನ್ನು ಗೆದ್ದುಕೊಂಡಿತ್ತು. ಮೂರನೇ ಕ್ವಾರ್ಟರ್ ಅವಧಿಯಲ್ಲಿ ಬ್ಲೇಜ್ ತಂಡದ ಚೆಶ್ವಿನ್ ಬಾರಿಸಿದ ಗೋಲು ತಂಡಕ್ಕೆ ಮುನ್ನಡೆ ತಂದುಕೊಟ್ಟಿತ್ತು. ನಾಲ್ಕನೇ ಕ್ವಾರ್ಟರ್ ಕೊನೆಯ ಸಮಯದಲ್ಲಿ ಬೊಟ್ಯತ್ನಾಡ್ ಪರವಾಗಿ ದೀಪಕ್ ರಾವತ್ ಗೋಲು ಹೊಡೆದು ಶೂಟೌಟ್ಗೆ ಪಂದ್ಯ ಸಾಗುವಂತೆ ಮಾಡಿದರು. ಶೂಟೌಟ್ನಲ್ಲಿ ಬ್ಲೇಜ್ ಮೂರು ಎರಡು ಗೋಲುಗಳಿಂದ ಗೆದ್ದು ಬೀಗಿತು. ಸಂಸದ ಯದುವೀರ್ ಒಡೆಯರ್ ಅಂತಿಮ ಪಂದ್ಯವನ್ನು ಉದ್ಘಾಟಿಸಿ ಮಾತನಾಡಿ, ಕೊಡಗಿನಲ್ಲಿ ಹಾಕಿ ಕ್ರೀಡೆಗೆ ಉತ್ತಮ ಪ್ರೋತ್ಸಾಹ ಇದೆ. ಕ್ರೀಡೆ ಮೂಲಕ ಆರೋಗ್ಯವಂತ ಜೀವನ ನಡೆಸಲು ಸಾಧ್ಯವಿದೆ. ಖೇಲೋ ಇಂಡಿಯಾ ಹಾಗೂ ಫಿಟ್ ಇಂಡಿಯಾ ಯೋಜನೆ ಮೂಲಕ ಕೇಂದ್ರ ಸರ್ಕಾರ ಕ್ರೀಡಾಪಟುಗಳಿಗೆ ನಿರಂತರ ಪ್ರೋತ್ಸಾಹ ನೀಡ್ತಾ ಇದೆ ಎಂದರು.
ಒಂದು ಮುಖ್ಯ ಅತಿಥಿಯಾಗಿ ಆಹ್ವಾನವನ್ನು ನೀಡಿದ್ದೀರಾ. ಸುಮಾರು ವರ್ಷದಿಂದ ನಾವೆಲ್ಲರೂ ಕೇಳಿದ್ದೀವಿ, ನಮ್ಮ ಕೊಡಗುವಿನ ಏನು ಕ್ರೀಡೆ ಇರ್ಬೋದು, ಅನೇಕ ಕ್ರೀಡೆಗಳಿಗೆ ಎಷ್ಟು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡ್ತಾ ಇರುವಂಥದ್ದು ಈ ಜಿಲ್ಲೆಯಿಂದ ನಾವೆಲ್ಲರೂ ಕೇಳಿದ್ದೀವಿ. ತಮ್ಮ ಒಂದು ಪ್ರತಿನಿಧಿ ಆಗುವಂಥ ಸಂದರ್ಭದಲ್ಲಿ ನಾವೆಲ್ಲಕ್ಕಿಂತ ಮೆಚ್ಚಬೇಕಾಗಿರುವಂಥದ್ದು ಕೊಡಗಿನ ಪದ್ಧತಿಗಳಲ್ಲಿ ಅಂದರೆ ಈ ಕ್ರೀಡೆಯ ಒಂದು ಪ್ರೋತ್ಸಾಹ. ಬಹುಶಃ ಪ್ರತಿಯೊಂದು ಜಿಲ್ಲೆಗೂ ಕೂಡ ಮಾದರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಒಂದು ಇದು ನಮ್ಮ ಕೊಡಗು ಜಿಲ್ಲೆ. ಎಲ್ಲ ಜಿಲ್ಲೆಯಲ್ಲೂ ಸಹ ಯಾವುದೋ ಒಂದು ಕ್ರೀಡೆಗಾಗಿ ಒಂದು ಪ್ರೋತ್ಸಾಹವನ್ನು ಕೊಡ್ತಾರೆ. ಮೈಸೂರಲ್ಲಿ ರೆಸ್ಲಿಂಗ್ ಇರ್ಬೋದು, ಮಂಡ್ಯದಲ್ಲಿ ಬೇರೆ ಒಂದು ಕ್ರೀಡೆ ಇರ್ಬೋದು. ಆದರೆ ಕೊಡಗುಗೆ ಬಂದ ತಕ್ಷಣ ಹಾಕಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಎಲ್ಲ ಕ್ರೀಡೆಗೂ ಉತ್ತಮವಾದ ಒಂದು ಪ್ರೋತ್ಸಾಹ ಬರೀ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸಿಕ್ಕೋದು ನಿಜವಾಗ್ಲೂ ಶ್ಲಾಘನೀಯ ಮತ್ತು ನಾವೆಲ್ಲರೂ ಮೆಚ್ಚಬೇಕಾಗಿರುವಂಥದ್ದು ಒಂದು ಉತ್ತಮವಾದ ಒಂದು ಪದ್ಧತಿ. ಇವತ್ತು ಎಲ್ಲರಿಗೂ ಗೊತ್ತಿದೆ, ಇಡೀ ಭಾರತದಲ್ಲಿ ಹಾಕಿಗಾಗಿ ಕೊಡಗುವಿಂದ ಕೊಟ್ಟಿರುವಂಥದ್ದು ಕೊಡುಗೆ ಬಹುಶಃ ಇಡೀ ಭಾರತದಲ್ಲಿ ಎಲ್ಲರಿಗೂ ಗೊತ್ತಿದೆ. ಅದರ ಪ್ರೋತ್ಸಾಹ ನಿರಂತರವಾಗಿ ಇವಾಗ ಇಂಥ ಒಂದು ಒಳ್ಳೆ ಪಂದ್ಯಾವಳಿ ಮೂಲಕ ನಡೀತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ.
ಕಾವೇರಿ ನೀರು ಕೊಡಗಿನಲ್ಲಿ ಹರಿಯುವಂತಹ ಅದ್ಭುತ ಕ್ಷಣಗಳನ್ನು ಸೃಷ್ಟಿಸಿದ
Director and also Buttenda Changappa and Bottetnad Kunda Samson, goalkeeper Somanna Premmanna, Tushar.
ಸೇರಿದ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಆದರದ ಸ್ವಾಗತ. ಅದ್ಭುತ ಆಟಗಳನ್ನು ನೋಡಲಿಕ್ಕೆ ಬ್ಲೇಸ್ ಮೂರ್ನ
Twenty twenty-five. I request the players, the finals, the finalists, Buttetnad Kunda and
ಸೇರಿದ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಆದರದ ಸ್ವಾಗತ. ಅದ್ಭುತ ಆಟಗಳನ್ನು ನೋಡಲಿಕ್ಕೆ ಬ್ಲೇಸ್ ಮೂರ್ನ
twenty twenty-five. I request the players, the finals, the finalists, Buttetnad Kunda and
Photo session. Today's umpires are the national umpire Nanaya, national umpire Pavan. They are the very, very good umpires. Third umpire will be Minutes each quarter.
Seventy-five thousand rupees. And a cash prize of fifty thousand rupees sponsored by Nestle India. Organized. You have.